ಸ್ಯಾಂಡಲ್ವುಡ್ ಕ್ವೀನ್ ನಟಿ ರಮ್ಯಾ ವಿರುದ್ಧವಾಗಿ Darshan fans ಅಶ್ಲೀಲ ಪದ ಬಳಕೆ ಬಳಿಕ ಸ್ಯಾಂಡಲ್ವುಡ್ ರಮ್ಯಾ ಪರವಾಗಿ ನಿಂತಿರುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಲೂಸ್ ಮಾದ, ಧ್ರುವ ಸರ್ಜಾ ಕೆಟ್ಟ ಕಮೆಂಟ್ ಮಾಡಿದ ಅಭಿಮಾನಿಗಳ ವಿರುದ್ಧ ಕೆಂಡ ಕರೆದು, ಇನ್ಫ್ಯಾಕ್ಟ್ ರಾಕ್ಲೈನ್ ವೆಂಕಟೇಶ್ ಕೂಡ Darshan ಅಭಿಮಾನಿಗಳು ಹೀಗೆ ಮಾಡಬಾರ್ದಿತ್ತು ಅನ್ನುವಂಥ ವಿಚಾರವಾಗಿ ಹಿಗ್ಗಾಮುಗ್ಗಾ ಕಿಡಿಕಾರಿದ್ದಾರೆ.
Ramya versus Darshan fans ಸಮರ, ಪದ್ಮಾವತಿಗೆ ಭಾರೀ ಬೆಂಬಲ. Darshan ಅಭಿಮಾನಿಗಳು ತಮಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಾರೆ ಅಂತ ಆರೋಪಿಸಿ ಕಾನೂನು ಸಮರ ಸಾರಿರೋ ರಮ್ಯಾಗೆ ಭಾರೀ ಬೆಂಬಲ ಸಿಗ್ತಿದೆ. ಇದೀಗ ನಟ ಧ್ರುವ ಸರ್ಜಾ ಕೂಡ ನಾನು ರಮ್ಯಾ ಪರ ನಿಲ್ತೀನಿ ಎಂದಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಮೆಸೇಜ್ ಮಾಡಿದವರಿಗೆ ಹೊಡಿಬೇಕು ಅಂತ ನಟ ಲೂಸ್ ಮಾದ ಹೇಳಿದ್ದಾರೆ.
ಮಗಳು, ನಮ್ಮ ತಾಯಿ, ಇವಾಗ ಯಾರಾದರೂ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದಾಗ ಕಣ್ಣಿಗೆ ಕೋಪ ಬರುತ್ತೆ. ಅದು ಮನುಷ್ಯ ಅಂದಮೇಲೆ ಬರಲೇಬೇಕು. ಸೊ ನನಗೂ ಅದೇ ಥರ ಕೋಪ ಬಂತು. ನಾನು ಅದಕ್ಕೆ ಆ ಮಾತು ಹೇಳಿದೆ, ಹೊಡಿಬೇಕು ಹೊಡಿಬೇಕು ಅಂತ.
ನಾವೆಲ್ಲರೂ ಅದನ್ನು ಕೇಳೇ ಬೇಜಾರಾಯಿತು. So we are all with Ramya ma'am ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೊಂದು ಕಡೆ ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷ ಬಾಮಾ ಹರೀಶ್, ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಭೇಟಿ ಮಾಡಿದ್ದಾರೆ. ನಟ ನಟಿಯರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಿ ಅಂತ ಮನವಿ ಮಾಡಿದ್ದಾರೆ. ಹೀಗೆ ಬೆಂಬಲಕ್ಕೆ ನಿಂತವರಿಗೆ ನಟಿ ರಮ್ಯಾ ಧನ್ಯವಾದ ಹೇಳಿದ್ದಾರೆ. ಸದಾ ಚಿರಋಣಿ ಅಂತ ಪೋಸ್ಟ್ ಹಾಕಿದ್ದಾರೆ. ಇದೇ ವೇಳೆ ಮಾರ್ಮಿಕವಾಗಿ ಪೋಸ್ಟ್ ಮಾಡಿರೋ Darshan ಪತ್ನಿ ವಿಜಯಲಕ್ಷ್ಮಿ, ಹೆಚ್ಚು ಜನ ಕೆಳಗಿಳಿಯೋ ಪ್ರಯತ್ನ ಮಾಡಿದ್ರೂ ದೇವರು ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಕರೆದೊಯ್ತಾನೆ ಅಂತ ಬರೆದುಕೊಂಡಿದ್ದಾರೆ. ಇವೆಲ್ಲ ಗೊಂದಲಗಳಿಂದ ದೂರವಿದ್ದು ಟೆಂಪಲ್ ರನ್ ಮಾಡ್ತಿದ್ದಾರೆ. ಅತ್ತ Pavithra Gowda ಕೂಡ ರಾಯರ ಜಪ ಮಾಡಿದ್ದು, ಮನುಷ್ಯರು ಬಣ್ಣ ಬದಲಾಯಿಸ್ತಾರೆ, ನನ್ನೊಂದಿಗೆ ರಾಯರಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪ್ರಥಮ್ ಮೇಲೆ ಹಲ್ಲೆ ಆರೋಪ, ಸ್ಥಳದಲ್ಲಿ ಮಹಜರು. ಇನ್ನು ನಟ ಪ್ರಥಮ್ ಮೇಲೆ ಹಲ್ಲೆ ಯತ್ನ ಕೇಸ್ ಸಂಬಂಧ ದೊಡ್ಡಬಳ್ಳಾಪುರ ಪೊಲೀಸರು ಘಟನಾ ಸ್ಥಳದ ಮಹಜರು ನಡೆಸಿದ್ದಾರೆ. ಆರೋಪಿಗಳಾದ ಬೇಕರಿ ರಘು, ಯಶಸ್ವಿನಿಗೆ ದೊಡ್ಡಬಳ್ಳಾಪುರ ಸಿವಿಲ್ ಕೋರ್ಟ್ನಲ್ಲಿ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. Bureau report, TV9.